ಹೇಳಬೇಕಾಗತ್ತೆ ಅಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹುಬ್ಬಳ್ಳಿಯಲ್ಲಿ ಸುರಿದ ಮಳೆಗೆ ಅವಾಂತರ ಕೂಡ ಸೃಷ್ಟಿಯಾಯಿತು. ಗಣೇಶ್ ನಗರ, ಆನಂದ್ ನಗರದಲ್ಲಿ ಮಳೆ ಅವಾಂತರ, ವಿಪರೀತ ಮಳೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ತಗ್ಗು ಪ್ರದೇಶಗಳಲ್ಲಿ ಮನೆಗಳಿವೆ, ಅಂತಹ ಮನೆಗಳಿಗೆ ನೀರು ನುಗ್ಗಿದೆ. ಮಳೆ ನೀರು ಹೊರಹಾಕಲು ಸ್ಥಳೀಯರು ಹರಸಾಹಸ ಪಡ್ತಾ ಇದ್ದಾರೆ. ನೋಡಿ, ಹುಬ್ಬಳ್ಳಿಯಲ್ಲಿ ಸುರಿದ ಮಳೆಗೆ ಅವಾಂತರವೇ ಸೃಷ್ಟಿಯಾಗಿದೆ. ಗಣೇಶ್ ನಗರ ಅಲ್ಲೆಲ್ಲ ಈಗ ಮಳೆ ಆಗ್ತಾ ಇದೆ. ವಿಪರೀತ ಮಳೆಗೆ ಮನೆ ಒಳಗಡೆ ಎಲ್ಲ ನೀರು ನುಗ್ಗಿದೆ. ನೋಡಿ, ಅಲ್ಲಿ ಜನ ಈಗ ಅಲ್ಲಿ ಒಳಗಡೆ ನೀರನ್ನು ಹೇಗೆ ಹೊರಗಡೆ ಹಾಕ್ತಾರೆ ಅನ್ನುವಂಥದ್ದು ಈಗ ಸಮಸ್ಯೆ ಆಗ್ತಾ ಇರುವಂಥದ್ದು. ರಾತ್ರಿ ಫುಲ್ ಈಗ ಜಾಗರಣೆ ಆಗ್ಬಿಟ್ಟಿದೆ. ನಿದ್ದೆ ಮಾಡೋಂಗಿಲ್ಲ, ಬಿಡೋಂಗಿಲ್ಲ, ಕೂತ್ಕೊಳ್ಳೋಂಗಿಲ್ಲ, ನಿಂತ್ಕೊಳ್ಳೋಂಗಿಲ್ಲ. ಅಲ್ಲಿರುವಂಥ ವಸ್ತುಗಳೆಲ್ಲವೂ ಕೂಡ ನೀರಿನ ಹೊಡೆತಕ್ಕೆ ಎಲ್ಲವೂ ಕೂಡ ಮುಚ್ಚೋಗಿದೆ. ನೋಡಿ, ಎಲ್ಲ ಎಲೆಕ್ಟ್ರಾನಿಕ್ ವಸ್ತುಗಳೆಲ್ಲವೂ ಕೂಡ ಅಲ್ಲಿ ಶಾರ್ಟ್ ಸರ್ಕ್ಯೂಟು ಇಲ್ಲ ಅಂತ ಹೇಳಿದ್ರೆ ನೀರು ನುಗ್ಗಿದ್ರೆ ಎಲ್ಲ ಕಂಪ್ಲೀಟ್ ಆಗಿ ಹಾಳಾಗೋಗುತ್ತೆ ಅಂತ ಪರಿಸ್ಥಿತಿ ಹುಬ್ಬಳ್ಳಿಯಲ್ಲಿ ನಿರ್ಮಾಣ ಆಯಿತು. ಧಾರವಾಡದಲ್ಲೂ ಕೂಡ ಅಂಥದ್ದೇ ಪರಿಸ್ಥಿತಿ ನಿರ್ಮಾಣ ಆಯಿತು. ನನ್ನ ಕಡೆಯಲ್ಲಿ belagavi ಯ gokak ಲ್ಲಿ ಒಬ್ಬ ವ್ಯಕ್ತಿ ಈ ಮಳೆ ನೀರಿನ ವಿಪರೀತ ನೀರಿಗೋಸ್ಕರ ಕೊಚ್ಕೊಂಡೇ ಹೋಗಿದ್ದ. ಹೇಳಬೇಕಾಗತ್ತೆ ಅಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹುಬ್ಬಳ್ಳಿಯಲ್ಲಿ ಸುರಿದ ಮಳೆಗೆ ಅವಾಂತರ ಕೂಡ ಸೃಷ್ಟಿಯಾಯಿತು. ಗಣೇಶ್ ನಗರ, ಆನಂದ್ ನಗರದಲ್ಲಿ ಮಳೆ ಅವಾಂತರ, ವಿಪರೀತ ಮಳೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ತಗ್ಗು ಪ್ರದೇಶಗಳಲ್ಲಿ ಮನೆಗಳಿವೆ, ಅಂತಹ ಮನೆಗಳಿಗೆ ನೀರು ನುಗ್ಗಿದೆ. ಮಳೆ ನೀರು ಹೊರಹಾಕಲು ಸ್ಥಳೀಯರು ಹರಸಾಹಸ ಪಡ್ತಾ ಇದ್ದಾರೆ. ನೋಡಿ, ಹುಬ್ಬಳ್ಳಿಯಲ್ಲಿ ಸುರಿದ ಮಳೆಗೆ ಅವಾಂತರವೇ ಸೃಷ್ಟಿಯಾಗಿದೆ. ಗಣೇಶ್ ನಗರ ಅಲ್ಲೆಲ್ಲ ಈಗ ಮಳೆ ಆಗ್ತಾ ಇದೆ. ವಿಪರೀತ ಮಳೆಗೆ ಮನೆ ಒಳಗಡೆ ಎಲ್ಲ ನೀರು ನುಗ್ಗಿದೆ. ನೋಡಿ, ಅಲ್ಲಿ ಜನ ಈಗ ಅಲ್ಲಿ ಒಳಗಡೆ ನೀರನ್ನು ಹೇಗೆ ಹೊರಗಡೆ ಹಾಕ್ತಾರೆ ಅನ್ನುವಂಥದ್ದು ಈಗ ಸಮಸ್ಯೆ ಆಗ್ತಾ ಇರುವಂಥದ್ದು. ರಾತ್ರಿ ಫುಲ್ ಈಗ ಜಾಗರಣೆ ಆಗ್ಬಿಟ್ಟಿದೆ. ನಿದ್ದೆ ಮಾಡೋಂಗಿಲ್ಲ, ಬಿಡೋಂಗಿಲ್ಲ, ಕೂತ್ಕೊಳ್ಳೋಂಗಿಲ್ಲ, ನಿಂತ್ಕೊಳ್ಳೋಂಗಿಲ್ಲ. ಅಲ್ಲಿರುವಂಥ ವಸ್ತುಗಳೆಲ್ಲವೂ ಕೂಡ ನೀರಿನ ಹೊಡೆತಕ್ಕೆ ಎಲ್ಲವೂ ಕೂಡ ಮುಚ್ಚೋಗಿದೆ. ನೋಡಿ, ಎಲ್ಲ ಎಲೆಕ್ಟ್ರಾನಿಕ್ ವಸ್ತುಗಳೆಲ್ಲವೂ ಕೂಡ ಅಲ್ಲಿ ಶಾರ್ಟ್ ಸರ್ಕ್ಯೂಟು ಇಲ್ಲ ಅಂತ ಹೇಳಿದ್ರೆ ನೀರು ನುಗ್ಗಿದ್ರೆ ಎಲ್ಲ ಕಂಪ್ಲೀಟ್ ಆಗಿ ಹಾಳಾಗೋಗುತ್ತೆ ಅಂತ ಪರಿಸ್ಥಿತಿ ಹುಬ್ಬಳ್ಳಿಯಲ್ಲಿ ನಿರ್ಮಾಣ ಆಯಿತು. ಧಾರವಾಡದಲ್ಲೂ ಕೂಡ ಅಂಥದ್ದೇ ಪರಿಸ್ಥಿತಿ ನಿರ್ಮಾಣ ಆಯಿತು. ನನ್ನ ಕಡೆಯಲ್ಲಿ belagavi ಯ gokak ಲ್ಲಿ ಒಬ್ಬ ವ್ಯಕ್ತಿ ಈ ಮಳೆ ನೀರಿನ ವಿಪರೀತ ನೀರಿಗೋಸ್ಕರ ಕೊಚ್ಕೊಂಡೇ ಹೋಗಿದ್ದ. ಹೇಳಬೇಕಾಗತ್ತೆ ಅಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹುಬ್ಬಳ್ಳಿಯಲ್ಲಿ ಸುರಿದ ಮಳೆಗೆ ಅವಾಂತರ ಕೂಡ ಸೃಷ್ಟಿಯಾಯಿತು. ಗಣೇಶ್ ನಗರ, ಆನಂದ್ ನಗರದಲ್ಲಿ ಮಳೆ ಅವಾಂತರ, ವಿಪರೀತ ಮಳೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ತಗ್ಗು ಪ್ರದೇಶಗಳಲ್ಲಿ ಮನೆಗಳಿವೆ, ಅಂತಹ ಮನೆಗಳಿಗೆ ನೀರು ನುಗ್ಗಿದೆ. ಮಳೆ ನೀರು ಹೊರಹಾಕಲು ಸ್ಥಳೀಯರು ಹರಸಾಹಸ ಪಡ್ತಾ ಇದ್ದಾರೆ. ನೋಡಿ, ಹುಬ್ಬಳ್ಳಿಯಲ್ಲಿ ಸುರಿದ ಮಳೆಗೆ ಅವಾಂತರವೇ ಸೃಷ್ಟಿಯಾಗಿದೆ.
ಗಣೇಶ್ ನಗರ ಅಲ್ಲೆಲ್ಲ ಈಗ ಮಳೆ ಆಗ್ತಾ ಇದೆ. ವಿಪರೀತ ಮಳೆಗೆ ಮನೆ ಒಳಗಡೆ ಎಲ್ಲ ನೀರು ನುಗ್ಗಿದೆ ನೋಡಿ. ಅಲ್ಲಿ ಜನ ಈಗ ಅಲ್ಲಿ ಒಳಗಡೆ ನೀರನ್ನು ಹೇಗೆ ಹೊರಗಡೆ ಹಾಕ್ತಾರೆ ಅನ್ನುವಂಥದ್ದು ಈಗ ಸಮಸ್ಯೆ ಆಗ್ತಾ ಇರುವಂಥದ್ದು. ರಾತ್ರಿ ಫುಲ್ ಈಗ ಜಾಗರಣೆ ಆಗ್ಬಿಟ್ಟಿದೆ. ನಿದ್ದೆ ಮಾಡೋಂಗಿಲ್ಲ, ಬಿಡೋಂಗಿಲ್ಲ, ಕೂತ್ಕೊಳ್ಳೋಂಗಿಲ್ಲ, ನಿಂತ್ಕೊಳ್ಳೋಂಗಿಲ್ಲ. ಅಲ್ಲಿರುವಂಥ ವಸ್ತುಗಳೆಲ್ಲವೂ ಕೂಡ ನೀರಿನ ಹೊಡೆತಕ್ಕೆ ಎಲ್ಲವೂ ಕೂಡ ಮುಚ್ಚೋಗಿದೆ ನೋಡಿ. ಎಲ್ಲ ಎಲೆಕ್ಟ್ರಾನಿಕ್ ವಸ್ತುಗಳೆಲ್ಲವೂ ಕೂಡ ಅಲ್ಲಿ ಶಾರ್ಟ್ ಸರ್ಕ್ಯೂಟು ಇಲ್ಲ ಅಂತ ಹೇಳಿದ್ರೆ ನೀರು ನುಗ್ಗಿದ್ರೆ ಎಲ್ಲ ಕಂಪ್ಲೀಟ್ ಆಗಿ ಹಾಳಾಗೋಗುತ್ತೆ ಅಂತ ಪರಿಸ್ಥಿತಿ ಹುಬ್ಬಳ್ಳಿಯಲ್ಲಿ ನಿರ್ಮಾಣ ಆಯಿತು. ಧಾರವಾಡದಲ್ಲೂ ಕೂಡ ಅಂಥದ್ದೇ ಪರಿಸ್ಥಿತಿ ನಿರ್ಮಾಣ ಆಯಿತು. ನನ್ನ ಕಡೆಯಲ್ಲಿ belagavi ಯ gokak ಲ್ಲಿ ಒಬ್ಬ ವ್ಯಕ್ತಿ ಈ ಮಳೆ ನೀರಿನ ವಿಪರೀತ ನೀರಿಗೋಸ್ಕರ ಕೊಚ್ಕೊಂಡೇ ಹೋಗಿದ್ದ. ಹೇಳಬೇಕಾಗತ್ತೆ ಅಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹುಬ್ಬಳ್ಳಿಯಲ್ಲಿ ಸುರಿದ ಮಳೆಗೆ ಅವಾಂತರ ಕೂಡ ಸೃಷ್ಟಿಯಾಯಿತು. ಗಣೇಶ್ ನಗರ, ಆನಂದ್ ನಗರದಲ್ಲಿ ಮಳೆ ಅವಾಂತರ, ವಿಪರೀತ ಮಳೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ತಗ್ಗು ಪ್ರದೇಶಗಳಲ್ಲಿ ಮನೆಗಳಿವೆ, ಅಂತಹ ಮನೆಗಳಿಗೆ ನೀರು ನುಗ್ಗಿದೆ. ಮಳೆ ನೀರು ಹೊರಹಾಕಲು ಸ್ಥಳೀಯರು ಹರಸಾಹಸ ಪಡ್ತಾ ಇದ್ದಾರೆ. ನೋಡಿ, ಹುಬ್ಬಳ್ಳಿಯಲ್ಲಿ ಸುರಿದ ಮಳೆಗೆ ಅವಾಂತರವೇ ಸೃಷ್ಟಿಯಾಗಿದೆ. ಗಣೇಶ್ ನಗರ ಅಲ್ಲೆಲ್ಲ ಈಗ ಮಳೆ ಆಗ್ತಾ ಇದೆ. ವಿಪರೀತ ಮಳೆಗೆ ಮನೆ ಒಳಗಡೆ ಎಲ್ಲ ನೀರು ನುಗ್ಗಿದೆ ನೋಡಿ. ಅಲ್ಲಿ ಜನ ಈಗ ಅಲ್ಲಿ ಒಳಗಡೆ ನೀರನ್ನು ಹೇಗೆ ಹೊರಗಡೆ ಹಾಕ್ತಾರೆ ಅನ್ನುವಂಥದ್ದು ಈಗ ಸಮಸ್ಯೆ ಆಗ್ತಾ ಇರುವಂಥದ್ದು. ರಾತ್ರಿ ಫುಲ್ ಈಗ ಜಾಗರಣೆ ಆಗ್ಬಿಟ್ಟಿದೆ. ನಿದ್ದೆ ಮಾಡೋಂಗಿಲ್ಲ, ಬಿಡೋಂಗಿಲ್ಲ, ಕೂತ್ಕೊಳ್ಳೋಂಗಿಲ್ಲ, ನಿಂತ್ಕೊಳ್ಳೋಂಗಿಲ್ಲ. ಅಲ್ಲಿರುವಂಥ ವಸ್ತುಗಳೆಲ್ಲವೂ ಕೂಡ ನೀರಿನ ಹೊಡೆತಕ್ಕೆ ಎಲ್ಲವೂ ಕೂಡ ಮುಚ್ಚೋಗಿದೆ ನೋಡಿ. ಎಲ್ಲ ಎಲೆಕ್ಟ್ರಾನಿಕ್ ವಸ್ತುಗಳೆಲ್ಲವೂ ಕೂಡ ಅಲ್ಲಿ ಶಾರ್ಟ್ ಸರ್ಕ್ಯೂಟು ಇಲ್ಲ ಅಂತ ಹೇಳಿದ್ರೆ ನೀರು ನುಗ್ಗಿದ್ರೆ ಎಲ್ಲ ಕಂಪ್ಲೀಟ್ ಆಗಿ ಹಾಳಾಗೋಗುತ್ತೆ ಅಂತ ಪರಿಸ್ಥಿತಿ ಹುಬ್ಬಳ್ಳಿಯಲ್ಲಿ ನಿರ್ಮಾಣ ಆಯಿತು. ಧಾರವಾಡದಲ್ಲೂ ಕೂಡ ಅಂಥದ್ದೇ ಪರಿಸ್ಥಿತಿ ನಿರ್ಮಾಣ ಆಯಿತು. ನನ್ನ ಕಡೆಯಲ್ಲಿ belagavi ಯ gokak ಲ್ಲಿ ಒಬ್ಬ ವ್ಯಕ್ತಿ ಈ ಮಳೆ ನೀರಿನ ವಿಪರೀತ ನೀರಿಗೋಸ್ಕರ ಕೊಚ್ಕೊಂಡೇ ಹೋಗಿದ್ದ. ಹೇಳಬೇಕಾಗತ್ತೆ ಅಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹುಬ್ಬಳ್ಳಿಯಲ್ಲಿ ಸುರಿದ ಮಳೆಗೆ ಅವಾಂತರ ಕೂಡ ಸೃಷ್ಟಿಯಾಯಿತು. ಗಣೇಶ್ ನಗರ, ಆನಂದ್ ನಗರದಲ್ಲಿ ಮಳೆ ಅವಾಂತರ, ವಿಪರೀತ ಮಳೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ತಗ್ಗು ಪ್ರದೇಶಗಳಲ್ಲಿ ಮನೆಗಳಿವೆ, ಅಂತಹ ಮನೆಗಳಿಗೆ ನೀರು ನುಗ್ಗಿದೆ. ಮಳೆ ನೀರು ಹೊರಹಾಕಲು ಸ್ಥಳೀಯರು ಹರಸಾಹಸ ಪಡ್ತಾ ಇದ್ದಾರೆ. ನೋಡಿ, ಹುಬ್ಬಳ್ಳಿಯಲ್ಲಿ ಸುರಿದ ಮಳೆಗೆ ಅವಾಂತರವೇ ಸೃಷ್ಟಿಯಾಗಿದೆ. ಗಣೇಶ್ ನಗರ ಅಲ್ಲೆಲ್ಲ ಈಗ ಮಳೆ ಆಗ್ತಾ ಇದೆ. ವಿಪರೀತ ಮಳೆಗೆ ಮನೆ ಒಳಗಡೆ ಎಲ್ಲ ನೀರು ನುಗ್ಗಿದೆ ನೋಡಿ. ಅಲ್ಲಿ ಜನ ಈಗ ಅಲ್ಲಿ ಒಳಗಡೆ ನೀರನ್ನು ಹೇಗೆ ಹೊರಗಡೆ ಹಾಕ್ತಾರೆ ಅನ್ನುವಂಥದ್ದು ಈಗ ಸಮಸ್ಯೆ ಆಗ್ತಾ ಇರುವಂಥದ್ದು. ರಾತ್ರಿ ಫುಲ್ ಈಗ ಜಾಗರಣೆ ಆಗ್ಬಿಟ್ಟಿದೆ. ನಿದ್ದೆ ಮಾಡೋಂಗಿಲ್ಲ, ಬಿಡೋಂಗಿಲ್ಲ, ಕೂತ್ಕೊಳ್ಳೋಂಗಿಲ್ಲ, ನಿಂತ್ಕೊಳ್ಳೋಂಗಿಲ್ಲ. ಅಲ್ಲಿರುವಂಥ ವಸ್ತುಗಳೆಲ್ಲವೂ ಕೂಡ ನೀರಿನ ಹೊಡೆತಕ್ಕೆ ಎಲ್ಲವೂ ಕೂಡ ಮುಚ್ಚೋಗಿದೆ ನೋಡಿ. ಎಲ್ಲ ಎಲೆಕ್ಟ್ರಾನಿಕ್ ವಸ್ತುಗಳೆಲ್ಲವೂ ಕೂಡ ಅಲ್ಲಿ ಶಾರ್ಟ್ ಸರ್ಕ್ಯೂಟು ಇಲ್ಲ ಅಂತ ಹೇಳಿದ್ರೆ ನೀರು ನುಗ್ಗಿದ್ರೆ ಎಲ್ಲ ಕಂಪ್ಲೀಟ್ ಆಗಿ ಹಾಳಾಗೋಗುತ್ತೆ ಅಂತ ಪರಿಸ್ಥಿತಿ ಹುಬ್ಬಳ್ಳಿಯಲ್ಲಿ ನಿರ್ಮಾಣ ಆಯಿತು. ಧಾರವಾಡದಲ್ಲೂ ಕೂಡ ಅಂಥದ್ದೇ ಪರಿಸ್ಥಿತಿ ನಿರ್ಮಾಣ ಆಯಿತು. ನನ್ನ ಕಡೆಯಲ್ಲಿ belagavi ಯ gokak ಲ್ಲಿ ಒಬ್ಬ ವ್ಯಕ್ತಿ ಈ ಮಳೆ ನೀರಿನ ವಿಪರೀತ ನೀರಿಗೋಸ್ಕರ ಕೊಚ್ಕೊಂಡೇ ಹೋಗಿದ್ದ. ಹೇಳ್ಬೇಕಾಗತ್ತೆ ಅಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹುಬ್ಬಳ್ಳಿಯಲ್ಲಿ ಸುರಿದ ಮಳೆಗೆ ಅವಾಂತರ ಕೂಡ ಸೃಷ್ಟಿಯಾಯಿತು. ಗಣೇಶ್ ನಗರ, ಆನಂದ್ ನಗರದಲ್ಲಿ ಮಳೆ ಅವಾಂತರ, ವಿಪರೀತ ಮಳೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ತಗ್ಗು ಪ್ರದೇಶಗಳಲ್ಲಿ ಮನೆಗಳಿವೆ, ಅಂತಹ ಮನೆಗಳಿಗೆ ನೀರು ನುಗ್ಗಿದೆ. ಮಳೆ ನೀರು ಹೊರಹಾಕಲು ಸ್ಥಳೀಯರು ಹರಸಾಹಸ ಪಡ್ತಾ ಇದ್ದಾರೆ. ನೋಡಿ, ಹುಬ್ಬಳ್ಳಿಯಲ್ಲಿ ಸುರಿದ ಮಳೆಗೆ ಅವಾಂತರವೇ ಸೃಷ್ಟಿಯಾಗಿದೆ. ಗಣೇಶ್ ನಗರ ಅಲ್ಲೆಲ್ಲ ಈಗ ಮಳೆ ಆಗ್ತಾ ಇದೆ. ವಿಪರೀತ ಮಳೆಗೆ ಮನೆ ಒಳಗಡೆ ಎಲ್ಲ ನೀರು ನುಗ್ಗಿದೆ ನೋಡಿ. ಅಲ್ಲಿ ಜನ ಈಗ ಅಲ್ಲಿ ಒಳಗಡೆ ನೀರನ್ನು ಹೇಗೆ ಹೊರಗಡೆ ಹಾಕ್ತಾರೆ ಅನ್ನುವಂಥದ್ದು ಈಗ ಸಮಸ್ಯೆ ಆಗ್ತಾ ಇರುವಂಥದ್ದು.
ಫ್ರಿಜ್ನಾಗ ನೀರು.
ರಾತ್ರಿ ಫುಲ್ ಈಗ ಜಾಗರಣೆ ಆಗ್ಬಿಟ್ಟಿದೆ. ನಿದ್ದೆ ಮಾಡೋಂಗಿಲ್ಲ, ಬಿಡೋಂಗಿಲ್ಲ, ಕೂತ್ಕೊಳ್ಳೋಂಗಿಲ್ಲ, ನಿಂತ್ಕೊಳ್ಳೋಂಗಿಲ್ಲ. ಅಲ್ಲಿರುವಂಥ ವಸ್ತುಗಳೆಲ್ಲವೂ ಕೂಡ ನೀರಿನ ಹೊಡೆತಕ್ಕೆ ಎಲ್ಲವೂ ಕೂಡ ಮುಚ್ಚೋಗಿದೆ ನೋಡಿ. ಎಲ್ಲ ಎಲೆಕ್ಟ್ರಾನಿಕ್ ವಸ್ತುಗಳೆಲ್ಲವೂ ಕೂಡ ಅಲ್ಲಿ ಶಾರ್ಟ್ ಸರ್ಕ್ಯೂಟು ಇಲ್ಲ ಅಂತ ಹೇಳಿದ್ರೆ ನೀರು ನುಗ್ಗಿದ್ರೆ ಎಲ್ಲ ಕಂಪ್ಲೀಟ್ ಆಗಿ ಹಾಳಾಗೋಗುತ್ತೆ ಅಂತ ಪರಿಸ್ಥಿತಿ ಹುಬ್ಬಳ್ಳಿಯಲ್ಲಿ ನಿರ್ಮಾಣ ಆಯಿತು. ಧಾರವಾಡದಲ್ಲೂ ಕೂಡ ಅಂಥದ್ದೇ ಪರಿಸ್ಥಿತಿ ನಿರ್ಮಾಣ ಆಯಿತು. ನನ್ನ ಕಡೆಯಲ್ಲಿ belagavi ಯ gokak ಲ್ಲಿ ಒಬ್ಬ ವ್ಯಕ್ತಿ ಈ ಮಳೆ ನೀರಿನ ವಿಪರೀತ ನೀರಿಗೋಸ್ಕರ ಕೊಚ್ಕೊಂಡೇ ಹೋಗಿದ್ದ.